ನಮ್ಮದು ಅಖಿಲ ಭಾರತ ಹಿಂದೂ ಮಹಾಸಭಾ ಅಂತ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ. ಮೊದಲನೇದಾಗಿ ನಮ್ಮದೊಂದು ಕಾನ್ಸೆಪ್ಟ್ ಇದೆ, ಏನಂತಂದರೆ ನಮ್ಮ ಮತ ಮಾರಾಟಕ್ಕಿಲ್ಲ. ಮೊದಲಿಗೆ ನಾವು ಮತ ಮಾರಿಕೊಳ್ಳೋದಿಲ್ಲ. ಪ್ರತಿ ಸಲನೂ ಇದೆ, ಮತ ಮಾರ್ಕೊಳ್ಳದೆ ಓಟ್ ಹಾಕ್ತಿದ್ವಿ. ಅವ್ರು ಬಂದ್ ಮಾಡ್ತಾರೆ, ಇವ್ರು ಬಂದ್ ಮಾಡ್ತಾರೆ, ಅವ್ರು ಒಳ್ಳೇದು ಮಾಡ್ತಾರೆ, ಇವ್ರು ಒಳ್ಳೇದು ಮಾಡ್ತಾರೆ, ಯಾರು ಮಾಡಿದ್ದು ಅಷ್ಟರಲ್ಲೇ ಇದೆ. ಒಂದು ಸಲ ಓಟ್ ಹಾಕ್ಸ್ಕೊಂಡು ಹೋದವರು ತಿರುಗಿ ಮತ್ತೆ ಬರೋದು ಇಲ್ಲ, ಮಾಡೋದು ಇಲ್ಲ. ಏನು ನಾವು ಅದು ಮಾಡಿದ್ವಿ ಇದು ಮಾಡಿ ಸುಮ್ಮನೆ ಹೇಳ್ತಾರಷ್ಟೇ, ಮಾಡಿದ್ದಷ್ಟರಲ್ಲೇ ಇದೆ. ನಾವು ಇನ್ನು ಬಿಡಿಸಿ ಬಿಡಿಸಿ ಹೇಳೋದು ಬೇಡ ಅದನ್ನು, ಯಾವ್ದು ಮಾಡಿಲ್ಲ ಏನು ಅಂತಂದ್ಬಿಟ್ಟು. ನಮಗೇನಾಯಿತು, ನನಗೆ ಈ ಸಲ ಬೇಜಾರಾಯಿತು. ಯಾರಿಗೆ ಓಟ್ ಹಾಕೋದು ಅಂತ ಅನ್ನಿಸ್ಬಿಡ್ತು ನನಗೆ. ಓಟೆ ಹಾಕೋದು ಬೇಡ ಅಂತ ಅನ್ನಿಸ್ಬಿಡ್ತು. ಓಟ್ ಹಾಕೋದು ಬೇಡ, ಏನೋ ಬೇಡ, ವೇಸ್ಟ್ ಆಗುತ್ತೆ ಅಂತ ಅಂತ ಸುಮ್ಮನೆ ಆಗೋಗ್ಬಿಟ್ಟಿತ್ತು. ಮತ್ತೆ ಒಂದು ಯೋಚನೆ ಬಂತು. ನಮ್ಮ ಸ್ನೇಹಿತರೆಲ್ಲ ಬಂದು ಅವರೆಲ್ಲ ಹೇಳಿದ್ರು, ನಮಗೂ ಹಂಗೆ ಅನ್ಸ್ಬಿಟ್ಟಿದೆ, ಓಟ್ ಹಾಕೋದೇ ಬೇಡ, ಸುಮ್ಮನೆ ಏನಕ್ಕೆ ವೇಸ್ಟು, ಯಾರು ಬಂದು ಮಾಡೋದು ಅಷ್ಟರಲ್ಲಿ ಇದೆ ಅಂತ ಹೇಳಿದ್ರು. ಅರೆ, ನಮ್ಮಲ್ಲೇ ಯಾರಾದರೂ ಒಬ್ರು ನಿಂತ್ಕೊಂಡ್ರೆ, ಈ ಏನು ಇಷ್ಟು ಜನ ಇದ್ದೀವಿ ನಾವು, ಇಂಥವರೆಲ್ಲ ನಮಗೆ ಓಟ್ ಹಾಕ್ತಾರಲ್ಲ ಅಂತ ಯೋಚನೆ ಮಾಡಿದ್ವಿ. ಮತ್ತು ಅನಾಲಿಸಿಸ್ ಮಾಡೋದು, ಎಷ್ಟು ಜನ ಇರ್ಬೋದು ಏನು ಅಂತ. ನೂರಕ್ಕೆ ನಲವತ್ತು ಭಾಗ ಇದೇ ಜನ ಇದ್ದಾರೆ. ಹಣ ತಗೊಳ್ಳದೆ ಇರೋರಿದ್ದಾರೆ, ಮತ್ತು ಓಟ್ ಹಾಕಕ್ಕೆ ಬಾರದೇ ಇರೋರಿದ್ದಾರೆ, ಮತ್ತು ನೋಟ ಓಟ್ ಹಾಕೋರಿದ್ದಾರೆ. ನಾವೆಲ್ಲ ಸೇರಿದ್ರೆ, ಕರೆಕ್ಟಾಗಿರೋರು ನಾವೆಲ್ಲ ಸೇರಿದ್ರೆ ಸರಿಯಾದ ಒಂದು ನಿರ್ಧಾರಕ್ಕೆ ಬರ್ಬೋದಲ್ಲ ಅಂತ ಯೋಚನೆ ಮಾಡಿ ಈ ಸಲ ನಾನು ನಾಮಿನೇಷನನ್ನು ಹಾಕಿದ್ದೀನಿ ಸರ್. ಎಲ್ಲ ಅವರು ಬೆಂಬಲಿತ, ಅವರು ಒತ್ತಾಯದ ಮೇರೆಗೆ ಹಾಕಿದ್ರು.
ಸರ್, ನೀವು ಪ ನಿಮ್ಮ ಪಾಂಪ್ಲೆಟ್ಸಲ್ಲಿ ಪ್ರಣಾಳಿಕೆಗಳನ್ನ ಹಾಕಿಲ್ಲ, ಏನು ಉದ್ದೇಶದಿಂದ?
ಪ್ರಣಾಳಿಕೆಗಳನ್ನ ನಾವು ಹಾಕ್ತಿದ್ವಿ. ಏನು ಹಾಕೋಣ, ಈಗ ಹಿಂದೆ ಮಾಡಿರೋರೆಲ್ಲ ಪ್ರಣಾಳಿಕೆ ಹಾಕಿದ್ದಾರೆ, ಎಲ್ಲ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಬರೆದಿರೋ ಪ್ರಣಾಳಿಕೆಯಲ್ಲಿ ಇರೋದೇ ಒಂದು, ಮಾಡ್ತಿರೋದೇ ಒಂದು. ಮೇಯ್ನ್ ಬೇಕಾಗಿರೋದೇನು ಅಂದರೆ, ಗೆದ್ದ ಮೇಲೆ ಏನು ಬೇಕೋ ಅದನ್ನು ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಬೇರೆ ಎಲ್ಲ ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ಇರುತ್ತೆ, ಬೇರೆ ಎಲ್ಲ ಇರುತ್ತೆ, ಬೇಕಾಗಿರೋದು ಮಾತ್ರ ಇರೋದಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಾವು ಪ್ರಣಾಳಿಕೆ ಹಾಕಿಲ್ಲ. ಅಂದರೆ ಈಗ ನಮ್ಮಂಥವ್ರು ಎಷ್ಟು ಜನ ಇದ್ದಾರೆ ಅಂದರೆ, ಈಗ ಪೋಲಿಂಗ್ ಬಂದು ಒಂದು ಏಯ್ಟಿ ಪರ್ಸೆಂಟ್ ಪೋಲಿಂಗ್ ಆಗ್ತದೆ. ಪೋಲಿಂಗ್ ಆಗಿರೋದ್ರಲ್ಲಿ ಒಂದು ಫಾರ್ಟಿ ಪರ್ಸೆಂಟು ಜನ ಇದ್ದಾರೆ ಮತ ಮಾರ್ಕೊಳ್ದೇ ಇರ್ತಕ್ಕಂಥವ್ರು. ಅವರು ನಾನು ಗೆಲ್ತೀನಿ ಅನ್ನೋದಕ್ಕಿಂತ ಅಲ್ಲೇನಿದೆ ಸತ್ಯ ಅದು ಗೆಲ್ಲಬೇಕು. ಯಾರು ಮತ ಮಾರೋದಿಲ್ಲ ಅವ್ರು ಫಾರ್ಟಿ ಪರ್ಸೆಂಟ್ ಜನ ಇದ್ದಾರೆ, ಅವ್ರು ತೋರಿಸ್ತಾರೆ ಈ ಸಲ, ಅವ್ರು ಬೇಕು. ಫಾರ್ಟಿ ಪರ್ಸೆಂಟ್ ಜನ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅದಾಗೇ ಆಗುತ್ತೆ. ಆಗ ಸತ್ಯ ಗೆಲ್ಕ ಹಾಕಿದ್ದು ಅಂದರೆ, ನಮ್ಮ ಸ್ನೇಹಿತರೆಲ್ಲ ನಾವಿದ್ವಲ್ಲ, ಅವರೆಲ್ಲ ನಮ್ಮ ಮತ ನಂದು ಮಾರಾಟ ಮಾಡಲ್ಲ, ನಂದು ಮಾರಾಟ ಮಾಡಲ್ಲ ಅಂದರು.
ಕಾನ್ಸೆಪ್ಟ್ ಏನಕ್ಕೆ?
ಮತ್ತು ಅದನ್ನು ಪಾಂಪ್ಲೆಟಲ್ಲಿ ಹಾಕ್ಸೋಣ ಅಂತ ಮಾತಾಡ್ಕೊಂಡ್ವಿ. ಪಾಂಪ್ಲೆಟಲ್ಲಿ ಹಾಕ್ಸೋದು ಹಾಕ್ಸ್ತೀವಿ, ದೊಡ್ಡದಾಗಿ ಹಾಕ್ಸ್ಬಿಡು, ಅದನ್ನೇ ಕಟ್ ಮಾಡಿಬಿಟ್ಟು ಮನೆ ಬಾಗಿಲಿಗೆ ಹಾಕೋಬಿಡ್ತೀವಿ ಅಂತ ಅವ್ರು ಹೇಳಿದ್ದೇನೆ. ಅದಕ್ಕೆ ನಾನು ದೊಡ್ಡದಾಗಿ ಮಾಡಿಸೇ ಕೊಟ್ಬಿಡ್ತಾ ಇದ್ದೀನಿ ಪಾಂಪ್ಲೆಟಲ್ಲಿ. ತುಂಬ ಜನ ಅದನ್ನ ನೋಡಿ ಕಟ್ ಮಾಡ್ಕೊಂಡು ಮನೆ ಮುಂದೆ ಹಾಕಿದ್ದಾರೆ, ಹಾಕ್ಬಿಟ್ಟು ನನಗೆ ಫೋಟೋ ಹೊಡೆದು ಕಳಿಸಿದ್ದಾರೆ. ತುಂಬ ಜನ ಹಾಕಿ ಕಳಿಸಿದ್ದಾರೆ ಸರ್. ಶಿಕಾರಿಪುರದಲ್ಲಿ ಹಾಕಿದ್ದಾರೆ, ತೀರ್ಥಹಳ್ಳಿಯಲ್ಲಿ ಹಾಕಿದ್ದಾರೆ, ನನಗೆ ಕಳಿಸಿದ್ದಾರೆ ಫೋಟೋ ತೀರ್ಥಹಳ್ಳಿಯಲ್ಲಿ ಹಾಕಿ. ಭದ್ರಾವತಿಯಲ್ಲಂತೂ ಏಳೆಂಟು ಜನ ಹಾಕಿದ್ದಾರೆ ಭದ್ರಾವತಿಯಲ್ಲಿ. ಶಿವಮೊಗ್ಗದಲ್ಲಿ ನಾಲ್ಕೈದು ಜನ ಹಾಕಿ ಫೋಟೋ ಕಳಿಸಿದ್ದಾರೆ, ಸ್ಟಾರ್ಟಿಂಗಲ್ಲೇ ಕಳಿಸಿದ್ರು. ಈ ರೀತಿ ಹಾಕ್ತಾ ಇದ್ದಾರೆ. ಇನ್ನು ಮನಸ್ಸಲ್ಲಿದೆ, ಕೆಲವರು ಮನಸ್ಸಲ್ಲಿದ್ದು ಹಾಕದೇ ಇರ್ಬೋದು, ಮನಸ್ಸಲ್ಲಿದ್ದು ಹಾಕದೆ ಮತ ಹಾಕೋರಿದ್ದಾರೆ. ತುಂಬ ಜನ ಮನಸ್ಸಲ್ಲಿ ಇಟ್ಕೊಂಡು ಹಾಕ್ತಾರೆ. ಅದಕ್ಕೋಸ್ಕರ ಆ ಪಾಂಪ್ಲೆಟಲ್ಲಿ ನಾವು ಅದನ್ನು ಹಾಕ್ಸಿದ್ವಿ. ನಮ್ಮ ಸ್ನೇಹಿತರು ಒತ್ತಾಯದ ಮೇರೆಗೆ ಹಾಕ್ಸಿದ್ವಿ ಅದನ್ನೆಲ್ಲ. ಶಿವಮೊಗ್ಗ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಏನಿದೆ, ಎಲ್ಲ ಮತ ಬಾಂಧವರಿಗೂ ಹೇಳೋದೇನಂತಂದರೆ, ನಿಮಗೆ ಬರ ಪರಿಹಾರ ಆಗಲಿ, ಮತ್ತು ಲಕ್ಷ್ಮಿಗಳು ಅವೆಲ್ಲ ಬರ್ತಾವಲ್ಲ, ಅವೆಲ್ಲ ಇನ್ನೊಂದು ಎರಡು ಮೂರು ದಿನದಲ್ಲಿ ತಂದು ಕೊಡ್ತಾರೆ, ತಗೊಳ್ಳಿ. ಬಾಕಿ ಬರಬೇಕಾಗಿರೋದನ್ನೆಲ್ಲ ಇಸ್ಕೊಳ್ಳಿ. ಮತ ಮಾರಾಟ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಮತ ಹಾಕಿ. ನೋಟಾ ಓಟ್ಗೆ ಹಾಕಬೇಡಿ, ಮತ ಹಾಕದೇ ಇರಬೇಡಿ. ದಯವಿಟ್ಟು ಬಂದು ಕೊಳಲಿನ ಗುರುತಿಗೆ, ಕ್ರಮ ಸಂಖ್ಯೆ ಹನ್ನೆರಡು ಚಂದ್ರಶೇಖರ್ ಅಂತ ಇರುತ್ತೆ, ಕೊಳಲಿನ ಗುರುತಿಗೆ ಹಾಕಬೇಕು. ಶ್ರೀಕೃಷ್ಣ ಪರಮಾತ್ಮನ ಕೊಳಲು, ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಕೊಳಲಿನ ಗುರುತಿಗೆ ಹಾಕಿ ಮತ ಮಾರ್ಕೋಬೇಡಿ ದಯವಿಟ್ಟು. ನಮಸ್ಕಾರ.